ಪೊಲೀಸ್ ಠಾಣೆ ಒಳಗಡೆ ಯಾರು ಬಂದು ನೋಡಿದ್ರು? ಪೊಲೀಸ್ ಠಾಣೆ ಒಳಗಡೆ ಯಾರು ಬಂದು
ಪೂರ್ತಿ ಆ ವಾಲ್ ಇದೆಯಲ್ಲ ಸರ್,
ಬಿಲ್ಡಿಂಗ್ ಕವರ್ ಮಾಡಿದ್ರು.
ಸರ್, ಈಗ ಸಾಮಾನ್ಯ ಜನ ಹೋಗಿ ಕಂಪ್ಲೇಂಟ್ ಕೊಡಕ್ ಆಗ್ತಾ ಇಲ್ಲ.
ಕಂಪ್ಲೇಂಟ್ ಕೊಡಕ್ ಆಗ್ತಾ ಇಲ್ಲ.
ಸ್ಟೇಷನ್ ಒಳಗಡೆ ಏನ್
ಪಾಸ್ಪೋರ್ಟ್ ವೆರಿಫಿಕೇಶನ್ ಹೋಗಕ್ ಆಗ್ತಾ ಇಲ್ಲ.
ಪೂರ್ತಿ ಕವರ್ ಮಾಡಿದ್ದಾರೆ ಅನ್ನೋದು.
ಗೇಟ್ಗೂ ಕೂಡ ಶಾಮಿಯಾನ ಹಾಕಿದ್ದಾರೆ ಸರ್.
ಸರ್,
ಗೇಟಿಂದ ಕಾಣಿಸುತ್ತಿರೋದು ಕೂಡ ಗೇಟ್ಗೂ ಶಾಮಿಯಾನ ಹಾಕಿದ್ದಾರೆ.
ಸರ್, ಅಂದ್ರೆ ಅದೇನ್ ಗೊತ್ತಾ, ಬೆಳಗ್ಗೆಯಿಂದ ಒಂಥರ ಈ ತರ ಎಲ್ಲ ನಡವಳಿಕೆ ಒಂಥರ ರಕ್ಷಣೆ ಮಾಡಕ್ ಆಗ್ತಾ ಇದೆ ಅನ್ನೋದು ಒಂದು ಸಂದೇಶ ಹೋಗ್ತಾ ಇದೆ ಮಧ್ಯಾಹ್ನ ಅಂತ. ಕ್ಲೋಸ್ ಮಾಡುವಂಥದ್ದು ಈ ತರ ಎಲ್ಲ ಅವ್ರು ರಕ್ಷಣೆ ಮಾಡಕ್ ಹೋಗ್ತಾ ಇದೆ.
ನೀವು ಹೊಸದಾಗಿ ಕೇಳ್ಕೊತಾ ಇದೀನಪ್ಪ, ತಿಳ್ಕೊತಾ ಇದೀನಿ ನಾನು.
ಹೊಸದಾಗಿ
ಆರೋಪಿಗಳಿಗೆ ಬಿಸಿ ಬಿಸಿ ಬಿರಿಯಾನಿ ಕೊಡ್ತಾರೆ ಸರ್ ರಾತ್ರಿ. ಪ್ರತಿದಿನ ಬಿರಿಯಾನಿ, ಚಿಕನ್ ಬಿರಿಯಾನಿ ಹೋಗುತ್ತೆ sir parcel police station.
Chickpet biryani.
Chickpet biryani.
ಕೊಟ್ಟಿದ್ದಾರೆ ಅನ್ನೋದು ಆರೋಪ ಇದೆ ಸರ್. ಸಿಗರೇಟ್ ಕೂಡ ಕೊಟ್ಟಿದ್ದಾರೆ ಅನ್ನೋದು ಆರೋಪ ಇದೆ ಸರ್.
ಅದು ಸಿಗರೇಟ್ ಬಿರಿಯಾನಿ ಅಲ್ಲ ಸರ್, ಕಂಪ್ಲೀಟ್ ಆಗಿ ಎಲ್ಲ ಕ್ಲೋಸ್ ಮಾಡಿ ಒಂಥರ ಹೈಡ್ ಆಗಿ ವಿಚಾರಣೆ ಮಾಡ್ತಾರೆ. ಅನುಮಾನ ಕಾರಣ ಆಗ್ತಾ ಇದೆ.
ಪ್ರಶ್ನೆ ಮಾಡಿದ್ರೆ ಮತ್ತೆ
ರೆಸ್ಪಾಂಡ್ ಮಾಡಲಿ. ಮಾತಾಡ್ಲಿರೋ ನಾನು ನೀವೇ ಎಲ್ಲ ಕೇಳ್ತಿದ್ರೆ.
ಸರ್, ಸರ್
ಅಲ್ಲ, ನನಗೆ ಮೋರ್ ಇನ್ಫಾರ್ಮೇಶನ್ ಬರ್ತದೆ.
ಸರ್, ಉಪಮುಖ್ಯಮಂತ್ರಿಗಳಾಗಿ ತಮ್ಮ ಮೇಲೆ ಏನಾದ್ರು ಒತ್ತಡ ಬಂದಿತ್ತ ಸರ್ ದರ್ಶನ್ ವಿಚಾರದಲ್ಲಿ? ತಮ್ಮ ಕ್ಯಾಬಿನೆಟ್ ನ ಸಹೋದ್ಯೋಗಿ ಯಾರಾದ್ರೂ ಅಥವಾ ಶಾಸಕರು ಯಾರಾದ್ರೂ ಒತ್ತಡ ತಂದಿರ ಸರ್ ತಮ್ಮ ಮೇಲೆ?
ನನ್ನ ಹತ್ರ ಮಾತು ಇಲ್ಲ, ನನಗಷ್ಟು ಸಂಪರ್ಕನೂ ಇಲ್ಲ. ನನ್ನ ವಿಚಾರ ನನಗೆ ಗೊತ್ತು. ನನಗೆ ಅದ ಇದು ಕೇಸ್ ಹಾಕಿದ್ದೆ ನನಗೆ 24 ಅವರ್ಸ್ ಆದ್ಮೇಲೆ ಗೊತ್ತಾಯ್ತು.
ಅಂದ್ರೆ ಕೆಲವರು ಬಾರಿ ಓಡಾಡ್ತಾ ಇದ್ದಾರೆ ಅಂತ ಸರ್ ಅವ್ರ ಪರವಾಗಿ ಸಚಿವರೊಬ್ರು, ನಿಮ್ಮ ಸಂಪುಟದ ಸಚಿವರೊಬ್ರು ಸ್ವಲ್ಪ ಆಸಕ್ತಿ ವಹಿಸ್ಕೊಂಡಿದ್ದಾರೆ ಅಂತ.
ಒಬ್ಬರಲ್ಲ ಒಂದಿಬ್ರು ಸಚಿವರು ಅಂತ ಹೇಳ್ತಾರೆ.
ನೋಡೋಣ, ನೀವು ಹೇಳಿದ ಮೇಲೆ ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡಿ.